ಪವಿತ್ರ ಗೌಡ ಬಗ್ಗೆ ಏನಾದರೂ ಗೊತ್ತಿತ್ತಾ ಮ್ಯಾಮ್ ನಮಗೆ?
ನಂಗೆ ದೇವರಾಣೆ ಗೊತ್ತಿಲ್ಲಮ್ಮ, and I don't want to know.
Okay, ಅಂದರೆ ಅವ್ರ ಕೈಯಲ್ಲಿತ್ತು, ಅವರೇ ಒಂದು ನಿರ್ಧಾರ ಮಾಡಿದರೆ ಇವತ್ತು ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅಂತ ಹೇಳ್ತಾರೆ.
ನನಗೆ ನಿಮಗೆ ಹೇಗೆ ಗೊತ್ತು ಕಂದ, ಹೇಗೆ ಗೊತ್ತು? ಅವ್ರೇನು ನಿರ್ಧಾರ ಮಾಡಿಬಿಡೋದು? ನಿಮ್ಗೆ ಅನ್ಸುತ್ತಾ ಅವ್ರು ನಿರ್ಧಾರ ಮಾಡಿಬಿಡ್ಬೋದು, ಇವರೆಲ್ಲ ಕೇಳಿಬಿಡ್ತಾರೆ ಅಂತ? ಅಲ್ಲ, ಇದೆಲ್ಲ ಏನು ಗೊತ್ತಾ, ಸಣ್ಣದಾಗಿ ಎಲ್ಲರೂ ಹತ್ತಿಟ್ಕೊಂಡು ಹತ್ತಿಟ್ಕೊಂಡು ತಗೊಂಬಂದು ಯಾವುದೋ ಒಂದು ದಿವಸ ಡಮ್ ಅಂದಿದೆ ಅಷ್ಟೇ.
ಓಕೆ.
It is
ಅಲ್ಲ, ಈಗ darshan ಅವ್ರನ್ನ ನೀವು ಹತ್ರದಿಂದ ನೋಡಿರ್ತೀರಿ, ಮಾತಾಡಿರ್ತೀರಿ, ಅವ್ರ ಜೊತೆ ಕಳೆದಂಥ ಸಮಯಗಳು.
ಆ ಥರ ಏನು ನೋಡಿರೋದು ಮಾತಾಡಿರೋದು ಎಲ್ಲ ಇಲ್ಲ, but I've been a very close associate of his people who he works with. ಆಮೇಲೆ ದಿನಕರ್ ಅವ್ರು ಬಹಳ, ಅವ್ರ ಜೊತೆ ಒಂದು ಕ್ರಿಕೆಟ್ ಸೀರೀಸ್ ಎಲ್ಲ ಮಾಡಿದ್ದೀನಿ, and I have great respect for him. ಅವ್ರ ತಂದೆಯವ್ರ ಜೊತೆ ನಾನು ಆ್ಯಸ್ ಚೈಲ್ಡ್ ಆರ್ಟಿಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ
ಅವ್ರ ತಂದೆಯ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ ಅವರಂಥ ಅದ್ಭುತ ನಟ, ಅದ್ಭುತ ವ್ಯಕ್ತಿತ್ವ ಯಾರಿಗೂ ಇಲ್ಲ ಅಂತ ಹೇಳ್ತಾರೆ.
ಸಿ ವಾಸ್ ಅ ನಟ ಅನ್ನೋದಕ್ಕಿಂತ, see, what I think is he was a very simple, hard working man, and that's about it. ಅವ್ರು ಯಾರ ತಂಟೆಗೂ ಹೋಗ್ತಾ ಇರಲಿಲ್ಲ, ಅವ್ರು ಹೀಗೆಲ್ಲ ಯಾವತ್ತೂ ಮಾಡ್ಕೋತಿರ್ಲಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.